ಇದು ಬೆಂಗಳೂರಿಗರಿಗೆ ಶುಭ ಸುದ್ದಿ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಪಾರದರ್ಶಕ, ಜನರೇ ಮೊದಲೆಂಬ ಆಡಳಿತವನ್ನ ತರಲು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನ ರಚಿಸಿದೆ. ಇದು ಹೊಸ ಆಡಳಿತದ ಯುಗಕ್ಕೆ ನಾಂದಿ ಹಾಡಲಿದೆ. ನಮ್ಮ ನಗರದ ಭವಿಷ್ಯವನ್ನ ರೂಪಿಸುತ್ತಿರುವ ಪ್ರತಿಯೊಂದು ಸಂಸ್ಥೆಯು ಇನ್ನು ಮುಂದೆ ಒಂದೇ ಸೂರಿನಡಿ ಕೆಲಸ ಮಾಡಲಿದೆ. ಇದರಿಂದ ತ್ವರಿತ ನಿರ್ಧಾರಗಳು, ಉತ್ತಮ ಸಹಕಾರ ಮತ್ತು ಬಲವಾದ ಜವಾಬ್ದಾರಿಗಳಿಗೆ ಶಕ್ತಿ ನೀಡಲಿದೆ. ಈ ಹೊಸ ವ್ಯವಸ್ಥೆಯಲ್ಲಿ ಮೇಯರ್ ಮತ್ತು ಪಾಲಿಕೆಗೆ 30 ತಿಂಗಳ ಅಧಿಕಾರಾವಧಿ ಇರುತ್ತದೆ. ಇದರಿಂದ ಟ್ರಾಫಿಕ್, ನೀರು, ವಸತಿ, ಪರಿಸರ ಎಲ್ಲದರ ಸಮಗ್ರ ನಿರ್ವಹಣೆಗೆ ದೀರ್ಘಕಾಲೀನ ಪರಿಹಾರ ನೀಡಲು ಅವಕಾಶ ದೊರೆಯುತ್ತದೆ. ಅತ್ಯಂತ ಮುಖ್ಯವಾಗಿ ಜನರ ಧ್ವನಿಗೆ ಹೆಚ್ಚು ಮಾನ್ಯತೆ, ನ್ಯಾಯ ಸಿಗಲಿದೆ. ಇನ್ನೆಂದೂ ವಿಳಂಬವಿಲ್ಲ, ಇನ್ನೆಂದೂ ಯಾವುದೇ ಗೊಂದಲವಿಲ್ಲ. ಒಂದು ನಗರ, ಒಂದು ಗುರಿ, ಒಂದು ನಾಯಕತ್ವ. ಇದು ನಮ್ಮ ಗ್ಯಾರಂಟಿ.